ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ನಾನು ನಿಮಗೆ ಇವತ್ತು ಎಲ್ಲರಿಗೂ ಹೆಲ್ಪ್ ಆಗೋ ಥರ ಒಂದು ರೆಮಿಡಿ ತೊಗೊಬಂದಿದ್ದೀನಿ. ಇದು ಏರ್ ಪ್ಯಾಕು, ಇದು ಮೆಹಂದಿ, ನೂಪುರಂ ಮೆಹಂದಿ ಅಂತ. ಇದು ಹಚ್ಕೊಂಡ್ರೆ ಎಷ್ಟು ಚೆನ್ನಾಗಿದೆ. ನಾನು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಗೊತ್ತಾ? ಒಂದು ಫೋರ್ ಫೈವ್ ಇಯರ್ಸ್ ಆಗಿದೆ ಅಂದ್ಕೊತೀನಿ, ಜಾಸ್ತಿನೇ ಆಗಿದೆ. ಈ ಹಳೆ ಮನೆ ಹತ್ರ ಇದ್ದಾಗಿಂದ ಅಲ್ಲೊಂದು ಫ್ರೆಂಡ್ ಇದ್ದರು, ಅವರು ಹಚ್ಚೋದು ಹೇಳಿ ಅವ್ರು ಹಚ್ಕೊತಾ ಇದ್ರು. ಅವರು ಇದು ಹೈದ್ರಾಬಾದ್ ಸೈಡ್ ಅನಿಸುತ್ತೆ. ಆ ಅಕ್ಕನ ಕೂದಲು ಎಷ್ಟು ಚೆನ್ನಾಗಿತ್ತು, ಅದಕ್ಕೆ ನಾನು ಅದೇ ಥರ ಟ್ರೈ ಮಾಡೋಣ ಅಂತ ಅವಾಗಿಂದ ಟ್ರೈ ಮಾಡ್ಕೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಈ ಥರ ನೀವು ಟ್ರೈ ಮಾಡಿ ನೋಡಿ ಒಂದ್ಸಲಿ. ಅಂದರೆ ನೀವು ಒಂದ್ಸಲ ಹಚ್ಕೊಳ್ಳಿ, ನಿಮಗೇನು ಪ್ರಾಬ್ಲಮ್ ಆಗಿಲ್ಲ ಅಂದರೆ ಮಾತ್ರ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಮಾಡೋದು ಹೆಂಗೆ ಅಂತ ನೋಡ್ಕೊಳ್ಳಿ. ಫಸ್ಟು ಟೀ ಪುಡಿ, ಟೀ ಪುಡೀಲಿ ಒಂದೆರಡು ಸ್ಪೂನು ಒಂದು ಒಂದು ಪಾತ್ರೆ ಇಟ್ಕೊಳ್ಳಿ, ಒಂದು ನೀರು, ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಟೀ ಪುಡಿ ಬೇಯಿಸ್ಕೋಬೇಕು. ಟೀ ಪುಡೀಲಿ ಇದನ್ನು ನೆನಾಕೊಬೇಕು, ಬರೀ ನೀರಲ್ಲಿ ನೆನಾಕೋಬೇಡಿ, ಚೆನ್ನಾಗಿರೋದಿಲ್ಲ. ಅದಕ್ಕೆ ನೋಡಿ ಇದು ತಪ್ಪಲಿ, ಇದು ಏನಪ್ಪ ಬಾಣಲಿ, ಕಬ್ಬಿಣದ ಬಾಣಲಿ, ಕಬ್ಬಿಣದ ಬಾಣಲಿ ಇಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಒಂದು ಬೌಲಲ್ಲಾದರೂ ಕಲಿಸ್ಕೋಬೋದು. ನಾನು ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ, ನೂರು ರೂಪಾಯಿ ಅಷ್ಟೇ, ಇದು ಸಂತೆಲಿ ತೊಗೊಬಂದಿದ್ದೆ. ನೋಡಿ ಇದು ಚೆನ್ನಾಗಿರುತ್ತೆ ಕಬ್ಬಿಣದ ಬಾಣಲಿ. ಯಾಕೆ ಗೊತ್ತಾ ಕಲಿಸ್ಕೋಬೇಕು ನೋಡಿ, ಆಮೇಲೆ ನೆಕ್ಸ್ಟ್ ಹೇಳ್ತೀನಿ ನಿಮಗೆ. ಇವಾಗ ನೋಡಿ ಇದನ್ನು ಕ್ಲೀನಾಗಿ ನಾವು ಒಂದು ಒಂದು ಎರಡು ನಿಮಿಷ ಸೊ ಇದು ಬೇಯಿಸ್ಕೊಂಡ್ರೆ ಸಾಕು ಟೀ ಪುಡಿನ. ಏನು ಜಾಸ್ತಿ ಹೊತ್ತು ಬೇಯಿಸ್ಬೇಕು ಅಂತ ಇಲ್ಲ, ಸ್ವಲ್ಪ ಕಲರಿಗೋಸ್ಕರ ಅಷ್ಟೇ. ಕ್ಲೀನಾಗಿ ಸೋಸ್ಕೊಳ್ಳಿ. ಸೋಸ್ಕೊಬಿಟ್ಟು ನೀವು ನೂಪುರಮ್ಮು ಇದು ನಲ್ವತ್ತು ರೂಪಾಯಿ ಅಷ್ಟೇ. ನಿಮಗೆ ದೊ ಏರ್ ಜಾಸ್ತಿ ದೊಡ್ಡದಾಗಿದೆ ಅಂತಂದರೆ ನೀವು ದೊಡ್ಡ ಪ್ಯಾಕೆಟ್ ಹಾಕ್ಕೊಳ್ಳಿ. ನನಗೆ ಸಾಕು, ನಾನು ಸ್ವಲ್ಪ ಮೀಡಿಯಮ್ ಆಗಿದೆ, ಅದಕ್ಕೇ ಇದು ನಲ್ವತ್ತೈದು ನಲ್ವತ್ತು ರೂಪಾಯಿದೆಲ್ಲ ಸಾಕಿದೆ. ಎಷ್ಟೊಂದು ಆಗುತ್ತೆ ಗೊತ್ತಾ? ಇದನ್ನು ಟೀ ಪುಡಿಯಲ್ಲಿ ನೆನಾಕ್ಬೇಕು. ನೆನಾಕ್ಬಿಟ್ಟು ನೀವು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ರಾತ್ರಿ ಒಂದು ನೈಟೇ ನೀವು ನೆನಾಕ್ಬೇಕು, ಮಲಗೋಕ್ಕಿಂತ ಮುಂಚೆ ನೆನಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಡಿ. ಆಮೇಲೆ ನೀವು ಒಂದು ಬಟ್ಲಲ್ಲಿ ಒಂದು ಎರಡು ಸ್ಪೂನಷ್ಟು ಮೆಂತ್ಯ ಹಾಕಿ ನೆನಾಕ್ಬೇಕು, ಓಕೆನಾ? ಇದು ಮೆಂತ್ಯ ಮತ್ತು ಮರಿಬೇಡಿ, ಮೆಂತ್ಯ ಹಾಕ್ಬೇಕು. ಮೆಂತ್ಯ ಹಾಕೋದ್ರಿಂದ ಏರ್ ಎಷ್ಟು ಗ್ರೋತ್ ಆಗುತ್ತೆ ಅಂತಂದರೆ, ಇದು ಮಾರ್ನಿಂಗು ನೋಡಿ ಬೆಳಗ್ಗೆ ಎಷ್ಟು ಚೆನ್ನಾಗಿ ನೆಂದಿದೆ ಅಂದರೆ ಒಂದೆರಡು ಸ್ಪೂನ್ ನೆನಾಕಿದ್ರೆ ಸಾಕು, ಜಾಸ್ತಿ ಆಗುತ್ತೆ. ನಿಮಗೆ ಜಾಸ್ತಿ ಬೇಕು ಮೆಂತ್ಯ ಹಚ್ಕೋಬೇಕು, ತುಂಬ ಈಟಿದ್ರೆ ಎಷ್ಟು ಕೂಲ್ ಆಗುತ್ತೆ ಗೊತ್ತಾ ಮೆಂತ್ಯ ಹಚ್ಕೊಳೋದ್ರಿಂದ. ನೋಡಿ ನೈಟ್ ನಾನು ನೆನಾಕಿದ್ನಲ್ಲ, ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗಿದೆ ಅಂತ. ಕಬ್ಬಿಣದ ಬಾಣಲಿ ನೀವು ಯೂಸ್ ಮಾಡೋದ್ರಿಂದ ಇದು ಫುಲ್ಲು ಬ್ಲ್ಯಾಕ್ ಆಗುತ್ತೆ ಮೆಹಂದಿ. ಆವಾಗ ಕೂದಲು ಅಷ್ಟೇ ಬ್ಲ್ಯಾಕ್ ಆಗುತ್ತೆ, ಚೆನ್ನಾಗೂ ಇರುತ್ತೆ, ಸಿಲ್ಕಿ ಥರ ಇರುತ್ತೆ. ಅದಕ್ಕೆ ನೋಡಿ ಇವಾಗ ಕ್ಲೀನಾಗಿ ಫುಲ್ಲು ಚೆನ್ನಾಗಿ ರಾತ್ರಿ ಎಲ್ಲ ಓವರ್ ನೈಟ್ ನೆಂದಿದೆ. ಇವಾಗ ನಾನು ಮಿಕ್ಸಿಗೆ ಇದು ಮೆಂತ್ಯ ನೆನೆ ಹಾಕ್ಕೊಂಡಿದ್ದೀನ, ಅದನ್ನು ಹಾಕ್ಕೊಳ್ಳಿ. ನೀರು ಸಮೇತನೇ ಹಾಕ್ಕೊಳ್ಳಿ. ಒಂದು ಬೀಟ್ರೋಟ್, ಚಿಕ್ಕ ಬೀಟ್ರೋಟ್ ಇದ್ದರೆ ಸಾಕು. ಇದನ್ನು ಪೀಲ್ ಮಾಡ್ಕೊಳ್ಳಿ, ಪೀಲ್ ಮಾಡ್ಕೊಂಡು ತುರ್ಕೊಳ್ಳಿ, ಓಕೆನಾ? ನೀವು ಕುಯ್ದಾದ್ರೂ ಹಾಕ್ಕೊಬೋದು, ಆದರೆ ಸಣ್ಣ ಸಣ್ಣ ಕುತ್ತರಿಸಿ ಹಾಕ್ಕೊಂಡ್ರೆ ಏನಾಗುತ್ತೆ, ಮಿಕ್ಸಿ ಚೆನ್ನಾಗಿ ರುಬ್ಬೋದಿಲ್ಲ, ಹಂಗಂಗೆ ಕಾ ಸಿಗುತ್ತೆ. ಹಿಂಗೆ ಈ ಥರ ನೀವು ತುರಿದ್ಬಿಟ್ಟು ಹಾಕ್ಕೊಂಡ್ರೆ ಫುಲ್ಲು ಮಿಕ್ಸಿ ಒಳಗೆ ರುಬ್ಕೊಳುತ್ತೆ, ಮೆಂತ್ಯ ಜೊತೆಗೆ ಮಿಕ್ಸ್ ಆಗುತ್ತೆ. ಮೆಂತ್ಯ ಜೊತೆಗೆ ನೀವು ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಮೆ ಬೀಟ್ರೋಟ್ ಹಾಕೋದ್ರಿಂದ ಪಿಂಕ್ ಕಲರ್ ಶೈನಿಂಗ್ ಥರ ಬರುತ್ತೆ ಏರ್, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ನೋಡಿ ಇದನ್ನು ಟ್ರೈ ಮಾಡಿ ನೋಡಿ. ಮೆಂತ್ಯ ಮತ್ತು ಬೀಟ್ರೋಟ್ ಹಾಕ್ಕೊಳ್ಳಿ. ಸೊ ಬೇಕು ಅಂದರೆ ಮೊಸರು ಹಾಕೋಬೇಕು, ನೀರು ಮಾತ್ರ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಮೊಸರು ಯೂಸ್ ಮಾಡಿ. ಮೊಸರು ಯೂಸ್ ಮಾಡೋದ್ರಿಂದ ಏರು ಸಾಫ್ಟ್ ಆಗುತ್ತೆ, ಅದರೊಳಗೆ ಆಯಿಲ್ ಕಂಟೆಂಟ್ ಇರುತ್ತಲ್ಲ, ಸಿಲ್ಕಿ ಥರ ಇರುತ್ತೆ, ಅದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ಆಯಲ್ ಅದು ಅದರಿಂದನೇ ಆಯಲ್ ನಮಗೆ ಸಾಕಾಗುತ್ತೆ, ಅದಕ್ಕೇ ಮೊಸರು ಹಾಕ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳಿ.
ಇವಾಗ ಇಷ್ಟೇ ಅಲ್ಲ, ಇದು ಒಂದು ಮೊಟ್ಟೆ
ಮಿಕ್ಸ್ ಮಾಡಿ ಇಟ್ಕೊಂಡು ನೆಕ್ಸ್ಟ್ ನೀವು ಒಂದು ಮೊಟ್ಟೆ, ಒಂದು ಎಗ್ಗು ಮತ್ತು ಅರ್ಧ ಹೋಳು ನಿಂಬೆಹಣ್ಣು.
ಮತ್ತು ಅರ್ಧ ಹೋಳು ನಿಂಬೆಹಣ್ಣು.
ನಿಮಗೆ ನಿಂಬೆಹಣ್ಣು ಜಾಸ್ತಿ ಡ್ಯಾಂಡ್ರಫ್ ಇದೆ ಅಂತಂದರೆ ನಿಂಬೆಹಣ್ಣು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನು ಒಂದು ಎಗ್ ಹಾಕ್ಕೊಂಡಿದ್ದೀನಿ. ಎಗ್ಗು ವೈಟು ಎಲ್ಲ ಎರಡು ಮಿಕ್ಸ್ ಮಾಡ್ಕೊಳ್ಳಿ, ಯಾಕೆಂದರೆ ಚೆನ್ನಾಗಿರುತ್ತೆ, ಇದು ಪ್ರೋಟೀನ್ ಇರುತ್ತಲ್ವ ಎಗ್ಗಲ್ಲಿ, ಅದಕ್ಕೆ ಎರಡು ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಲೆಮನ್ ಹಾಕ್ಕೊಳ್ಳಿ, ಸಾರಿ ಲೆಮನ್ ಹಾಕ್ಕೊಳ್ಳಿ, ಅರ್ಧ ಹೋಳು ಲೆಮನ್ ಹಾಕಿ. ಲೆಮನ್ ಹಾಕ್ಕೊಳೋದ್ರಿಂದ ಶೈನಿಂಗ್ ಇರುತ್ತೆ, ಶೈನಿಂಗ್ ಆಗುತ್ತೆ. ಮತ್ತು ಏನಾದರೂ ಈಚಿಂಗ್ ಪ್ರಾಬ್ಲಮ್ ಇದ್ದರೆ ಎಲ್ಲದು ಸೊಲ್ಯೂಷನ್ ಆಗುತ್ತೆ, ಓಕೆನಾ. ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನಾನು ಹಚ್ಕೊತಾ ಇದ್ದೀನಿ ಇವಾಗ. ಕ್ಲೀನಾಗಿ ಫಸ್ಟು ನೀವು ಸಿಕ್ಬಿಡಿಸ್ಕೊಳ್ಳಿ, ಯಾಕಂದರೆ ತುಂಬ ದಿವಸ ಸ್ನಾನ ಮಾಡಿದ್ರೆ ಹಚ್ಕೊಳಕ್ಕೆ ಹೋಗಬೇಡಿ. ಏನೋ ಇವತ್ತು ಸ್ನಾನ ಮಾಡಿದ್ದೀರಾ, ನಾ ನಾಳೆ ಸ್ನಾನ ಮಾಡೋಕ್ಕಾಗಿಲ್ಲ ಅಂತಂದರೆ ಹಚ್ಕೊಳ್ಳಿ. ಅಂದರೆ ತುಂಬ ಮೂರು ದಿವಸ ಆಗಿದೆ ತಲೆ ಸ್ನಾನ ಮಾಡಿ ಆಮೇಲೆ ಹಚ್ಕೊಳಕ್ಕೆ ಹೋಗಬೇಡಿ. ತುಂಬ ಮೊದಲೇ ತಲೆಯಲ್ಲೆಲ್ಲ ಕೊಳೆ ಇರುತ್ತೆ ಜಾಸ್ತಿ, ಅದ್ರ ಮೇಲೆ ಹಚ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಅದಕ್ಕೇ ಒಂದು ದಿವಸ ನೀವು ಹೇರ್ ವಾಶ್ ಮಾಡ್ಕೊಂಡು ಏನೋ ಎಣ್ಣೆ ಹಚ್ಕೊಳಕ್ಕಾಗಿಲ್ಲ ಅಂತಂದರೆ ಅವಾಗ ನೀವು ಮೆಹಂದಿ ಹಚ್ಕೊಳ್ಳಿ. ನಾನು ಒಂದು ದಿವಸ ಆಗಿತ್ತು ಹೇರ್ ವಾಶ್ ಮಾಡಿ, ಅವಾಗ ಅದು ಮತ್ತೆ ಮಾರನೇ ದಿವಸ ಹಚ್ಕೊತಾ ಇದ್ದೀನಿ. ನೋಡಿ, ಕ್ಲೀನಾಗಿ ಸಿಕ್ಬಿಡಿಸ್ಕೋಬೇಕು. ತಲೆಯಲ್ಲಿ ಕೊಳೆ ಇರಬಾರ್ದು ಮತ್ತು ಎಣ್ಣೆನೇ ಇರಬಾರ್ದು. ಎಣ್ಣೆ ಇರೋ ಏರಿಗೆ ಹಚ್ಕೊಳಕ್ಕೆ ಹೋಗ್ಬೇಡ, ಅದು ಕುತ್ಕೊಳೋದಿಲ್ಲ ಮೆಹಂದಿ. ಕ್ಲೀನಾಗಿ ನೀವು ಸ್ವಲ್ಪ ಸ್ವಲ್ಪ ಕೂದಲು ತೊಗೊಂಡು, ನಾನು ಕೆಳಗಡೆ ನನ್ನ ಫ್ರೆಂಡ್ ಇದ್ದಾರೆ ಅವ್ರ ಹತ್ರ ಹಚ್ಕೋತಿದ್ದೀನಿ. ಒಬ್ಬರೇ ಹಚ್ಕೊಳಕ್ಕಾಗೋದಿಲ್ಲ, ಯಾಕೆಂದರೆ ಇದನ್ನು ಕ್ಲೀನಾಗಿ ಸ್ವಲ್ಪ ಸ್ವಲ್ಪನೇ ಹಚ್ಕೋಬೇಕು. ಪೂಜಾರಿ ಥರ ಪೂಜಾರಿ ಥರ ಚೂರು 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 ಮಾಡಿ ಮಾಡಿ ನಾವು ಹಚ್ಕೋಬೇಕಲ್ವ. ಸ್ವಲ್ಪ ಕೂದಲಿದ್ರೆ ಒಬ್ಬರೇ ಹಚ್ಕೋಬೋದು. ನನಗೆ ಸ್ವಲ್ಪ ಉದ್ದ ಇರೋದ್ರಿಂದ ಕೂದಲು ಅದು ಒಬ್ಬಳೇ ಹಚ್ಕೊಳಕ್ಕಾಗೋದಿಲ್ಲ. ಅದಕ್ಕೇ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಸೇರಿಸ್ಕೊಂಡು ಇವಾಗ ಹಚ್ಕೊತಾ ಇದ್ದೀನಿ. ಕ್ಲೀನಾಗಿ ನೋಡ್ಕೊಂಡು ನೋಡ್ಕೊಂಡು ಬಗೆ ಮಾಡ್ಕೊಂಡು ಬಗೆ ಮಾಡ್ಕೊಂಡು ಕ್ಲೀನಾಗಿ ಹಚ್ಕೋಬೇಕು ಎಲ್ಲ ಸೈಡು ಕ್ಲೀನಾಗಿ. ಆವಾಗ ಮೆಹಂದಿ ಎಲ್ಲ ಕೂದಲಿಗೂ ಫುಲ್ಲು ಸಮೇತ ಹೋಗುತ್ತೆ. ಆವಾಗ ಎಲ್ಲ ಕಡೆಯೂ ಶೈನಿಂಗ್ ಆಗಲಿ, ಬ್ಲ್ಯಾಕ್ ಆಗಲಿ, ಸಿಲ್ಕಿ ಥರ ಎಲ್ಲ ಕಡೆ ಹೋಗುತ್ತೆ. ನೀವು ಒಂದೇ ಥರ ಹಚ್ಕೊಂಡ್ರೆ ಒಂದು ಸೈಡು ಸಿಲ್ಕಿ ಇರುತ್ತೆ, ಒಂದು ಸೈಡು ಇದಾಗಿರುತ್ತೆ. ನೋಡಿ, ನಾನು ಡ್ಯಾಂಡ್ರಫ್ ಎಲ್ಲ ನನ್ನ ಕೂದಲಲ್ಲಿಲ್ಲ. ಆಮೇಲೆ ನಾನು ಕ್ಲೀನಾಗಿ ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. ಕ್ಲೀನಾಗಿ ಸಿಕ್ ಬಿಡಿಸ್ಕೋಬೇಕು, ಓಕೆನಾ. ಚೆನ್ನಾಗಿರುತ್ತೆ ನೋಡಿ. ಈ ಥರ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕೂದಲು ಸೇರಿಸ್ಕೊಂಡು ಸೇರಿಸ್ಕೊಂಡು ನೀವು ಹಚ್ಕೊತಾ ಬನ್ನಿ. ನೋಡಿ, ಈ ಥರ ಹಚ್ಕೊಳ್ಳಿ. ಎರಡು ಅವರ್ ಆದರೂ ಬಿಡಿ, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಹಚ್ಕೊಂಡಿದೆ ಅಂತ, ಕಪ್ಪಗಾಗ್ಬಿಟ್ಟಿದೆ. ಬಾಣಲೀಲಿ ಹಚ್ಕೊಂಡಿದ್ದೀನಲ್ಲ, ಅದಕ್ಕೆ ಕಪ್ಪಗಾಗಿದೆ. ನೀವು ಈ ಥರ ಹಚ್ಕೊಬಿಟ್ಟು ಒಂದು ಎರಡು ಅವರ್ ಆದಮೇಲೆ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಯಾವ ಥರ ವಾಶ್ ಮಾಡ್ತೀನಿ ಅಂತ ನಿಮ್ಗೆ ಒಂದ್ಸರಿ ತೋರಿಸ್ತೀನಿ, ಓಕೆನಾ. ಆ ಥರನೇ ವಾಶ್ ಮಾಡ್ಕೊಳ್ಳಿ. ಕೂದಲು ಒಂಚೂರು ಒಟ್ಟಾಗಲಿ ಡ್ಯಾಂಡ್ರಫ್ ಆಗಲಿ ಯಾವುದಿರಲ್ಲ. ಅದು ಇವಾಗ ಹಚ್ಕೊಂಡಿರ್ತೀವಲ್ಲ ಮೆಂತ್ಯದೆಲ್ಲ, ಅದೆಲ್ಲ ಕೂದಲೊಳಗಿರುತ್ತೆ. ಅದಕ್ಕೆ ಈ ಥರ ನಾನು ವಾಶ್ ಮಾಡ್ತೀನಿ, ಆ ಥರ ನೀವು ವಾಶ್ ಮಾಡಿಕೊಂಡ್ರೆ ಒಂದು ಚೂರು ಇರಲ್ಲ, ಆಯಿತಾ. ಇವಾಗ ಎರಡು ಅವರ್ ಬಿಟ್ಟು ಆಮೇಲೆ ವಾಶ್ ಮಾಡೋದು, ಓಕೆ.
ನೋಡಿ, ಟೂ ಅವರ್ಸ್ ಆಗಿದೆ, ಒಣಗೋಗಿದೆ, ಫುಲ್ಲು ಡ್ರೈ ಆಗಿದೆ. ಇವಾಗ ನಾವು ಏರ್ ವಾಶ್ ಮಾಡ್ಕೊಳ್ಳೋಣ. ನಾನು ತಣ್ಣೀರಲ್ಲೇ ವಾಶ್ ಮಾಡ್ಕೊತೀನಿ. ನಿಮಗೆ ಬಿಸಿನೀರು ಬೇಕಂದರೆ ಗೀಸರ್ ಆನ್ ಮಾಡ್ಕೊಂಡು ಬಿಸಿನೀರಲ್ಲಿ ತೊಳ್ಕೊಬೋದು. ಆದರೆ ಬಿಸಿನೀರಲ್ಲಿ ತೊಳ್ಕೊಳೋದ್ರಿಂದ ಕರೆಂಟಿಂದಲ್ವಾ ಏರ್ ಫಾಲ್ ಆಗುತ್ತೆ ಅಂತ ನನಗೆ ಗೊತ್ತಿದೆ. ನಾನು ಏರ್ ಯಾವತ್ತೂ ನಾನು ಗೀಸರಲ್ಲಿ ಸ್ನಾನನೇ ಮಾಡೋದಿಲ್ಲ. ತಲೆಗೆ ತಪ್ಪಲಿಲಿ ಕಾಯಿಸ್ಕೊಂಡು ನಾನು ತಲೆ ವಾಶ್ ಮಾಡ್ಕೊತೀನಿ. ನೋಡಿ, ಫಸ್ಟ್ ನೀರಲ್ಲಿ ನೀವು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಫಸ್ಟ್ ಎಲ್ಲ ಇರುತ್ತಲ್ಲ ಮೆಹಂದಿ ಎಲ್ಲ, ಫಸ್ಟ್ ನಾವು ನೆಲ್ಲಿಲಿ ಕ್ಲೀನಾಗಿ ನೀರಲ್ಲಿ ತೊಳ್ಕೊಬೇಕು. ಆಮೇಲೆ ನೀವು ಬಾಚಂಕಿಲಿ ಬಾಚ್ಕೊಂಡು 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 ತೊಳ್ಕೊಬೇಕು, ಚೆನ್ನಾಗಿ ಎಲ್ಲ ಹೋಗುತ್ತೆ. ಅದು ಮೆಂತ್ಯ ಹಾಕೋದ್ರಿಂದ ಅಂಟಂಟಿರುತ್ತಲ್ವ, ಕ್ಲೀನಾಗಿ ಬಾಚಂಕಿಲಿ ಬಾಚ್ಕೊಂಡು ನಾವು ಏರ್ ವಾಶ್ ಮಾಡ್ಕೊಳೋದ್ರಿಂದ ಎಲ್ಲ ಪ್ರತಿಯೊಂದು ಫುಲ್ಲು ಮೆಹಂದಿ ಎಲ್ಲ ಕ್ಲೀನಾಗಿ ಹೋಗುತ್ತೆ. ನಾವು ಶಾಂಪ್ ಹಾಕೋಬಾರ್ದು, ಓಕೆನಾ? ಶಾಂಪ್ ಹಾಕೊಂಡು ಏರ್ ವಾಶ್ ಮಾಡಬೇಡಿ, ಅದರಲ್ಲಿರೋ ಪ್ರೋಟೀನ್ ಎಲ್ಲ ಹೋಗ್ಬಿಡುತ್ತೆ ಶಾಂಪಲ್ಲಿ ತೊಳೆದ್ಬಿಟ್ರೆ. ಅದಕ್ಕೆ ನಾನು ಶಾಂಪ್ ಹಚ್ಚೋದಿಲ್ಲ. ಮಾರ್ನಿಂಗು ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾನು ಶಾಂಪ್ ಹಚ್ಕೊಂಡು ತೊಳ್ಕೊತೀನಿ, ಓಕೆನಾ? ನೋಡಿ, ಈ ಥರ ಕ್ಲೀನಾಗಿ ನೀರ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಕ್ಲೀನ್ ನೋಡಿ ಎಷ್ಟು ಚೆನ್ನಾಗಿ ಹೋಗುತ್ತೆ ಅಂದರೆ, ಎಷ್ಟು ಸಿಲ್ಕಿಯಾಗಿ ಆಗುತ್ತೆ ಅಂದರೆ ನೀವು ಒಂದ್ಸಲ
ನೋಡಿ, ಹಸಿ ಇದೆ, ಒಣಗೋದಾಗ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿರುತ್ತೆ ಗೊತ್ತಾ. ಒಣಗಿ ಡ್ರೈ ಆದಮೇಲೆ ತೋರಿಸ್ತೀನಿ. ಅದು ತುಂಬ ನಾನು ಡ್ರೈ ಎಲ್ಲ ಮಾಡ್ಕೊಳೋದಿಲ್ಲ, ನಾನು ಮಾಮೂಲಿ ಹಾಗೇ ಒಣಗೋಗುತ್ತೆ. ಒಣಗಿದ ಮೇಲೆ ನಿಮಗೆ ಒಂದ್ಸರಿ ತೋರಿಸ್ತೀನಿ, ಓಕೆನಾ? ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ಕೂದಲು ಉದ್ದ ಬೆಳೆಯುತ್ತೆ ನೋಡಿ, ಕೂದಲು ಉದ್ದ ಬೆಳೆಯುತ್ತೆ, ಚೆನ್ನಾಗಿರುತ್ತೆ. ಫುಲ್ಲು ಡ್ರೈ ಆದಮೇಲೆ ತೋರಿಸ್ತೀನಿ.
ನೋಡಿ, ಇವಾಗ ಡ್ರೈ ಆಗಿದೆ ಕ್ಲೀನಾಗೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಕ್ಲೀನಾಗಿ ಬಾ ತಲೆ ಬಾಚ್ಕೊಂಡಿದ್ದೀನಿ ನಾನು. ಇದು ಶಾಂಪ್ ಏನೂ ಹಚ್ಕೊಂಡಿಲ್ಲ, ಕ್ಲೀನಾಗಿ ಹಂಗೆ ಏರ್ ವಾಶ್ ಮಾಡ್ಕೊಂಡಿದ್ದೀನಿ. ಎಷ್ಟು ಸಿಲ್ಕಿಯಾಗಿದೆ ನೋಡಿ. ಈ ಥರ ನೀವು ಹಚ್ಕೊಳೋದ್ರಿಂದ ಹದಿನೈದು ದಿವ್ಸಕ್ಕೊಂದ್ಸಲ ಹಚ್ಕೊಳ್ಳಿ. ಏರ್ ಇದು ವೈಟ್ ಏರ್ ಜಾಸ್ತಿ ಇರೋರಿಗೆ ಹತ್ತು ದಿವ್ಸಕ್ಕೊಂದು ಹತ್ತು ದಿವ್ಸಕ್ಕೊಂದ್ಸಲ ಹದಿನೈದು ದಿವ್ಸಕ್ಕೊಂದ್ಸಲ ಹಚ್ಕೊಳ್ಳಿ. ನೋಡಿ ಎಷ್ಟು ಲೆಂತ್ ಇದೆ ಅಂತಂದರೆ ಲೆಂತ್ ಬೆಳೆದಿದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮಾತ್ರ ಮರಿಬೇಡಿ, ಓಕೆನಾ ಫ್ರೆಂಡ್?